ನೋಡಿ, Palak Pakoda ಮಾಡೋಣ ಅಂತ. ಸೊ ಅದಕ್ಕೆ ಬೇಕಾಗುವ ಸಾಮಾನು ಪಾಲಕ್ಕು ಒಂದು ಕಟ್ಟನ್ನು ಈ ಥರ ಹಚ್ಕೊಂಡು ಇಟ್ಕೊಂಡಿದ್ದೀನಿ ತೊಳೆದು. ಸೊ ಆಮೇಲೆ ನಮಗೆ ಕಡಲೆ ಹಸಿಟ್ಟು ಬೇಕು. ಕಡಲೆ ಹಸಿಟ್ಟು ನೋಡಿ ಹಾಕ್ತಾಯಿದ್ದೀನಿ.
Therefore, one can be defined as the discipline of an object due to the force applied to it. There are
ಇಷ್ಟು ಕಡಲೆ ಹಸಿಟ್ಟು ಹಾಕೋಣ. ಇದಕ್ಕೆ ಅಜ್ವೈನು, ಸ್ವಲ್ಪ ಖಾರದ ಪುಡಿ, ಆಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿ ಸ್ವಲ್ಪ ನೀರು ಚಿಮ್ಮಿಸಿ ಕಲಿಸ್ಕೊಳ್ಳೋಣ. ನೋಡಿ, ಸ್ವಲ್ಪ ಸೋಡಾ ಹಾಕೋತಾ ಇದ್ದೀನಿ, ಅಡುಗೆ ಸೋಡಾ ಇದು.
You just have to move it. You just have to move it.
So ಇಷ್ಟು ಸಾಕು ಸೋಡಾ. ಸ್ವಲ್ಪ ಉಪ್ಪು ನೋಡಿ, ಉಪ್ಪು ಇಷ್ಟು ಹಾಕೋತಾ ಇದ್ದೀನಿ, ಅರ್ಧ ಚಮಚ. ಸ್ವಲ್ಪ ಖಾರದ ಪುಡಿ ನೋಡಿ, ಅರ್ಧ ಸ್ಪೂನ್ ಖಾರದ ಪುಡಿ ಹಾಕೋತಾ ಇದ್ದೀನಿ. ಸ್ವಲ್ಪ ಅಜ್ವೈನು ನೋಡಿ, ಇಷ್ಟು ಸಾಕು ಅಜ್ವೈನು. ಇದನ್ನು ಸ್ವಲ್ಪ ಸ್ವಲ್ಪ ನೀರು ಚಿಮ್ಮಿಸಿ ಕಲಿಸ್ಕೊಳ್ಳೋಣ. ನೋಡಿ, ಈ ಅದಕ್ಕೆ ಕಲಿಸ್ಕೋಬೇಕು. ಇದು ಕಲ್ದು ಕಲಸಿದ್ದೀನಿ. ಸ್ವಲ್ಪ ರುಚಿ ಇದೆಯಾ ಇಲ್ಲ ಅಂತೇಳಿ ಇದನ್ನು ನೋಡಿಕೊಂಡು ಅದಕ್ಕೆ ತಕ್ಕನಾಗಿ ಉಪ್ಪು ಹಾಕೋಬೇಕು. ಉಪ್ಪು ಖಾರ ಎಲ್ಲ ಸರಿಯಾಗಿದೆ. ಈಗ ಇದನ್ನು ಬಾಣಲಿ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಹೊತ್ತು ಬೇಯ್ದು ಎಣ್ಣೆ ಒಂಚೂರು ಬಿಸಿ ಬಂದಮೇಲೆ ಒಂಚೂರು ಚುಟ್ಕಿಯಷ್ಟು ಇದನ್ನು ಹಾಕಿ ನೋಡಬೇಕು. ಅದು ಮೇಲೆ ಏಳುತ್ತೆ ಅಂದರೆ ಸಡನ್ನಾಗಿ ಈ ಪಕೋಡನ ಹಾಕೋದು. ನೋಡಿ, ಈ ಥರ ಸಣ್ಣ ಸಣ್ಣದಾಗಿ ಹಿಂಗೆ ಬಿಟ್ಕೋಬೇಕು. ಹಿಂಗೆ ಬಿಟ್ಕೊಂಡು ಇದು ಸ್ವಲ್ಪ ಕರಿದ ಮೇಲೆ ಅದನ್ನು ಎತ್ತಿಟ್ಕೋಬೇಕು.
Okay. Okay. Like, always, why don't you tell girl three times? Because sometimes we, whenever, one, sometimes you will, you will, we might accidentally tell girl two times, right?
ನೋಡಿ, ರುಚಿಯಾದ Palak Pakoda ರೆಡಿಯಾಗಿದೆ.
My father,
It is very tasty and fantastic. Thank you.
he's making bonda and he's doing like.